Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಅಂತರ್ರಾಜ್ಯ ಕುಸ್ತಿಯಲ್ಲಿ ಬೆಳ್ಳಿ ಗದೆ ಗೆದ್ದ ಮುಗಳಖೋಡ್ ಪೈಲ್ವಾನ, ಅದ್ದೂರಿಯಾಗಿ ಸ್ವಾಗತಿಸಿಕೊಂಡ ಪಟ್ಟಣದ ನಿವಾಸಿಗಳು. ರಾಯಬಾಗ್ ತಾಲೂಕಿನ ಮುಗಳಖೋಡ್ ಪಟ್ಟಣದ ವಾರ್ಡ್ ನಂಬರ್ 15ರ ನಿವಾಸಿ ಪೈಲ್ವಾನ್ ರವಿ ಭೀಮಪ್ಪ ಗೊಳಸಂಗಿ ಇವರು ಕಲಬುರಗಿ ಜಿಲ್ಲೆಯ ದೇವಗಾಂವ್ ಗ್ರಾಮದ ಶ್ರೀ ಬಸವೇಶ್ವರ ಜಾತ್ರಾ ನಿಮಿತ್ತ ಏರ್ಪಡಿಸಿದ್ದ ಅಂತರರಾಜ್ಯ ಕುಸ್ತಿ ಪಂದ್ಯಾವಳಿಯಲ್ಲಿ ವಿಜಯಶಾಲಿಯಾಗಿ ಬೆಳ್ಳಿ ಗದೆ ಗೆದ್ದುಕೊಂಡಿದ್ದು, ಅವರನ್ನು ಪಟ್ಟಣಕ್ಕೆ ಅದ್ದೂರಿಯಾಗಿ ಬರಮಾಡಿಕೊಳ್ಳಲಾಯಿತು. ಪೈಲ್ವಾನ್ ರವಿ ಗೊಳಸಂಗಿಯವರು ಸ್ವಗ್ರಾಮ ಮುಗಳಖೋಡ್ ಪಟ್ಟಣಕ್ಕೆ ಆಗಮಿಸುತ್ತಿದ್ದಂತೆ ಪಟ್ಟಣದ ಗುರು ಹಿರಿಯರು ಎಲ್ಲರೂ ಸೇರಿಕೊಂಡು ವಿಜಯಶಾಲಿಯಾದ ಪೈಲ್ವಾನನಿಗೆ ಅದ್ದೂರಿಯಾಗಿ ಸ್ವಾಗತ ಕೋರಿದರು. ಬಳಿಕ ಶ್ರೀ ಹನುಮಾನ್ ಗರಡಿ ಮನೆಯಲ್ಲಿ ಶ್ರೀ ಆಂಜನೇಯ ಸ್ವಾಮಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಬಸವಕೇಸರಿ ಪ್ರಶಸ್ತಿಗೆ ಭಾಜನರಾಗಿ ಬೆಳ್ಳಿಗದೆ ಪಡೆದುಕೊಂಡು ಪಟ್ಟಣದ ಕೀರ್ತಿಯನ್ನು ಬೆಳಗಿದ ಪೈಲ್ವಾನ್ ರವಿ ಗೊಳಸಂಗಿಗೆ ಪೇಟಾ ಸುತ್ತಿ ತೆರೆದ ವಾಹನದಲ್ಲಿ ಶ್ರೀ ಕರಿಸಿದ್ದೇಶ್ವರ ದೇವಸ್ಥಾನದಿಂದ ಬಸ್ ನಿಲ್ದಾಣ ಮಾರ್ಗವಾಗಿ ಶ್ರೀ ಯಲ್ಲಾಲಿಂಗೇಶ್ವರ ಬೃಹನ್ಮಠದವರೆಗೆ ಭವ್ಯ ಮೆರವಣಿಗೆಯನ್ನು ಏರ್ಪಡಿಸಿದ್ದರು. ಈ ವೇಳೆ ಅಭಿಮಾನಿಗಳು ಸಿಡಿಮದ್ದು ಸಿಡಿಸಿ ಡಿಜೆ ಸೌಂಡಿಗೆ ಹೆಜ್ಜೆ ಹಾಕಿ ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪೈಲ್ವಾನ್ ರವಿ ಗೊಳಸಂಗಿಯವರ ಕುಸ್ತಿ ಗುರುಗಳಾದ ಭೀಮ್ಸಿ ಬನಶಂಕರಿ, ಮಾಜಿ ಯೋಧ ಮುರಪ್ಪ ಶೇಗುನ್ಶಿ, ಮಹಾಂತೇಶ್ ಯರಡತ್ತಿ, ಸಂತೋಷ್ ಅರಬಾಮಿ, ಭೀಮಪ್ಪ ಗೊಳಸಂಗಿ, ಸತ್ಯವ್ವ ಗೊಳಸಂಗಿ, ಬಸವರಾಜ್ ಗೊಳಸಂಗಿ ಹಾಗೂ ಸಿದ್ಲಿಂಗ್ ಗೊಳಸಂಗಿ ಉಪಸ್ಥಿತರಿದ್ದರು.
ಸುಕ್ಷೇತ್ರ ಮುಗಳಖೋಡ ಪಟ್ಟಣದಾಗ ರಾಜ ಮಹಾರಾಜರ ಕಾಲಕೀರ್ತಿನೂ ಕುಸ್ತಿಯಲ್ಲಿ ನಮ್ಮ ಊರ ಹೆಸರುವಾಸಿ ಆದಂಥದ. ಅದರಲ್ಲಿ ಲಿಂಗಕ್ಕೆ ಎಲ್ಲ ಲಿಂಗ ಪ್ರಭುಗಳನ್ನ ಹಿಡ್ಕೊಂಡು ಈ ಪೂಜ್ಯ ಡಾಕ್ಟರ್ ಮುರುಘರಾಜನ ಅಪ್ಪಾಜಿಯವರಿಗೆ ಈಗ ಭಾಳಷ್ಟು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿಗಳು ಮುಗಳಖೋಡದಾಗ ನಡೀತಾವು. ಅಂಥದ್ರಲ್ಲಿ ನಮ್ಮೂರಿನ ಯುವಕ ಹಾಗೂ ನಮ್ಮ ಶಿಷ್ಯ ರವಿ ಭೀಮಪ್ಪ ಗೊಳಸಂಗಿ ಅವರು ಇವತ್ತು ಅಂತಾರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿ ಕಲಬುರಗಿ ಜಿಲ್ಲೆಯ ದೇವಗಾಂವದಲ್ಲಿ ನಡೆದಂಥ ಕುಸ್ತಿ ಸ್ಪರ್ಧೆಯಲ್ಲಿ ವಿಜೇತರಾಗಿ ಬೆಳ್ಳಿ ಗದೆಯನ್ನು ತರೋದ್ರೊಂದಿಗೆ ಬಸವಶ್ರೀ ಕೇಸರಿ ಪ್ರಶಸ್ತಿಯನ್ನು ಪಡೆದು ನಮ್ಮ ಊರಿಗೆ ಅಷ್ಟೇ ಅಲ್ಲ, ನಮ್ಮ ತಾಲೂಕಿಗೆ ಅಷ್ಟೇ ಅಲ್ಲ, ನಮ್ಮ ಜಿಲ್ಲೆಗೆ ಹೆಮ್ಮೆ ಮಾಡಿದಂಥ ಒಬ್ಬ ಶಿಷ್ಯ ನನಗೆ ಸಿಕ್ಕಣಂದ್ರೆ ನಮ್ಮ ಶಿಷ್ಯ ಇನ್ನೂ ಎತ್ತರ ಎತ್ತರ ಮಟ್ಟಕ್ಕೆ ಬೆಳೀಲಿ. ಆಮೇಲೆ ಅಂತಾರಾಜ್ಯ ಮಟ್ಟ ಮತ್ತು ಒಲಿಂಪಿಕ್ವರೆಗೇನು ಆ ಶಿಷ್ಯ ಬೆಳೀಲಿ ರವಿ ಗೊಳಸಂಗಿ.
ಅಂತಾರಾಜ್ಯ ಮಟ್ಟದೊಳಗೆ ಇವತ್ತು ಕುಸ್ತಿಪಟು ಪಂದ್ಯ ಒಳಗೆ ಗೆದ್ದು ಬೆಳ್ಳಿಗದೆಯನ್ನು ನಮ್ಮ ಊರಿಗೆ ತೊಗೊಂಬಂದಾರ. ಆ ಬೆಳ್ಳಿಗದೆ ಅವ್ರೊಬ್ರಿಗೆ ಎಲ್ಲ ನಮ್ಮ ಮುಗುಳ್ಕೋಡ್ಗ ಬೆಳ್ಳಿಗದೆ ತಂದು ಕೊಟ್ಟಾರ ಅನ್ನುವಂಥದ್ದನ್ನು ಹರ್ಷವನ್ನು ನಾವೆಲ್ಲ ವ್ಯಕ್ತಪಡಿಸಾಕತ್ತೀವಿ. ಇಡೀ ಊರಿನ ಜನನ ಖುಷಿ ವ್ಯಕ್ತಪಡಿಸಾಕತ್ತಾರ. ಅದ್ರ ಜೊತೆಗೆ ಹುಡುಗ ಕ್ಯಾಮ್ರಾ ಮುಂದೆ ಕಡಿಮೆ ಮಾತಾಡ್ತಾನ, ಆದ್ರೆ ಕುಸ್ತಿ ಪಟ್ಟು ಇದ್ರೊಳಗೆ ಕುಸ್ತಿ ಪಳ್ಳಿ ಒಳಗೆ ಭಾಳ ಚಂದ ಮಾತಾಡ್ತಾನವ. ಸೊ ಹಂಗೆ ಮಾತಾಡಿದ್ದಕ್ಕೆ ಇವತ್ತು ಬೆಳ್ಳಿಗದೆಯನ್ನು ನಮ್ಮ ಊರಿಗೆ ತೊಗೊಂಬಂದಾನ. ಇವ್ನಿಗೇನೋ ಆ ದೇವರು ಮತ್ತು ಇರ್ತಕ್ಕಂಥ ಎಲ್ಲ ಹಿರಿಯರ ಆಶೀರ್ವಾದ ಸಿಗಲಿ, ಇನ್ನೂ ಹೆಚ್ಚಿನ ಮಟ್ಟದೊಳಗೆ ಬೆಳೀಲಿ, ದೊಡ್ಡ ದೊಡ್ಡ ಕುಸ್ತಿ ಒಳಗೆ ಇನ್ನೂ ಗದೆಗಳನ್ನು ಬಂಗಾರದ ಗದೆಯನ್ನು ತೊಗೊಂಬರುವಂಥದ್ದು ಅವನಿಗೆ ಇನ್ನೂ ಶಕ್ತಿ ಬರಲಿ ಅಂತ ನಾವೆಲ್ಲರೂ ಕೂಡ ಆಶಿಸಾಕತ್ತೀವಿ. ಅಭಿನಂದನೆಯನ್ನು ಕೂಡ ಸಲ್ಲಿಸಾಕತ್ತೀವಿ.
ನಿಮ್ಮ ಹೆಸರು?
ಸಂತೋಷ್ ಅರಭಾವಿ.
ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ರವಿ ಗೊಳಸಂಗಿ ಅವರು ಒಂದು ಅಂತಾರಾಜ್ಯ ಮಟ್ಟದ ಕುಸ್ತಿಯನ್ನು ಗೆದ್ದುಕೊಂಡು ನಮ್ಮ ಊರಿಗೆ ಬೆಳಿಗದೆ ಅಂತ ತರೋದ್ರ ಮೂಲಕ ನಮ್ಮ ಊರಿನ ಎಲ್ಲ ಯುವಕರಲ್ಲಿ ಒಂದು ಕುಸ್ತಿಯ ಕಿಚ್ಚನ್ನು ಹೊಚ್ಚಿದ್ರು ಅಂತ ನಾ ಹೇಳಕ್ಕೆ ಆಸೆ ಪಡ್ತೀನಿ. ಯಾಕಂದ್ರೆ ಈ ಥರ ಒಂದು ಯುವಕರು ಸಾಧನೆ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಯುವಕರಲ್ಲಿ ನಾನು ಕುಸ್ತಿ ಹಿಡಿಬೇಕು, ನಾನು ಒಂದು ಆ ಕಲೆಯಲ್ಲಿ ಭಾಗವಹಿಸ್ಬೇಕು ಅಂತೇಳಿ. ಮೊದಲು ಕುಸ್ತಿ ಹಿಡಿದಪ್ಪ ಅಂದ್ರೆ ಬರೀ ಹುಮ್ಮರ್ ಕೆಲಸ ಅಷ್ಟೇ ಇರ್ತಿತ್ತು. ಆದರೆ ಇವತ್ತು ನಾವು ಕುಸ್ತಿಯನ್ನು ಇಂಟರ್ನ್ಯಾಷನಲ್ ಲೆವೆಲ್ದಾಗೂ ನೋಡಾಕತ್ತೀವಿ, ಒಲಿಂಪಿಕ್ ಗೇಮ್ಸಲ್ಲಿ ನೋಡ್ತೀವಿ, ಏಷ್ಯನ್ ಗೇಮ್ಸಲ್ಲಿ ನೋಡ್ತೀವಿ. ನಮ್ಮಲ್ಲಿ ಈ ಥರ ಕುಸ್ತಿ ಅದಕ್ಕೆ ಒಂದು ಪ್ರೋತ್ಸಾಹ ಉತ್ತರ ಭಾರತದ ಹರಿಯಾಣ, ಪಂಜಾಬ್ ರಾಜ್ಯಗಳಲ್ಲಿ ಇರುವಂಥ ಪ್ರೋತ್ಸಾಹ ನಮ್ಮ ಕರ್ನಾಟಕದಲ್ಲಿ ಕಡಿಮೆ ಐತಿ. ಅದನ್ನು ನಮ್ಮ ಕರ್ನಾಟಕದಲ್ಲಿಯೂ ಅದನ್ನು ಬೆಳೆಸ್ಕೊಂಡು ಹೋಗ್ತಿದಾರೆ ಅಂದ್ರೆ ಅವ್ರ ಬಗ್ಗೆ ನಮಗೆ ಭಾಳ ತುಂಬ ಹೆಮ್ಮೆ ಐತಿ. ನಮ್ಮ ಊರಿನ ಹಿರಿಯರು ಹಾಗೂ ನಮ್ಮ ಊರಿನ ವಸ್ತಾದಗಳು ಈ ಥರ ಇನ್ನೂ ಹೆಚ್ಚಿನ ಗಡಿಗಳನ್ನು ರೆಡಿ ಮಾಡಿ ನಮ್ಮ ದೇಶಕ್ಕೆ ಒಂದು ನಮ್ಮ ಒಂದು ಪದಕಗಳನ್ನು, ಇನ್ನೂ ದೊಡ್ಡ ಪದಕಗಳನ್ನು ತಂದು ಕೊಡುವಂಥ ಒಂದು ಗಡಿಗಳನ್ನು ತಯಾರು ಮಾಡಲಿ ಅಂತೇಳಿ ನಾನು ಆಸೆ ಪಡ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಾಜಿ ಸೈನಿಕ ಮುರಿಯಪ್ಪ ಶೇಗುಣಸಿ, ಮುಗಳಖೋಡ.
ನಿಮ್ಗೆ?
ಇದು ಸಣ್ಣ ವಯಸ್ಸಿಂದ ಅದು ನಮ್ಮ ಅಪ್ಪಗಳ ಅಜ್ಜಗಳನ್ನ ಆಡ್ಕೊಂತ ಬಂದಿದ್ದು ಅದು ಕಲೆ ನಾನು ಅದು ಮುಂದೆ ಓಡಿಸುತ್ತಾ ಬಂದಿದ್ದೇನೆ.
ಹಾಂ ಹಾಂ ಹಾಂ. ಇಲ್ಲಿ ಯಾರು ಗುರು ನಿಮ್ಗೆ ಕುಸ್ತಿಗೆ?
ನಮ್ಗೆ ಹಾಲಪ್ಪ ಶಿವಣಸಿ ಮತ್ತು ಭೀಮ್ ಬಣಸಿಕರ್.
ಗುರುಗಳು.
ನಾನು ಇರೋದು ಕೊಲ್ಲಾಪುರ ಶಾಪುರ ತಲೆಮಾರು ಇರ್ತೀನಿ.
ಹಾಂ.
ಬಟ್ ಇವು ಯಾರೋದು ಇಲ್ಲೇ ಬೆಳಗಾವಿ ದರ್ಗಾ ತಲೆ.
ಹ್ಞೂ. ಎಷ್ಟು ಕುಸ್ತಿ ಒಳಗೆ ಗೆದ್ದರಿ?
ಕುಸ್ತಿ ತುಂಬ ಗೆದ್ದಿದ್ದೀನಿ, ಬಟ್ ಇದೊಂದು ಭಾಳ ನಂಗೆ ಮನಸ್ಸಿಗೆ ಖುಷಿ.
ಹಾಂ. ಭಾಳ. ಈಗ ಎಲ್ಲಿ ಆಡಿ ಬಂದ್ರಿ?
ಇದು ಗುಲ್ಬರ್ಗ ಜಿಲ್ಲೆಯಲ್ಲಿ ಬೆಳಗಾವಿಯಲ್ಲಿ, ಅದು ಗುಲ್ಬರ್ಗ ಜಿಲ್ಲೆ, ಬಟ್ ಅಲ್ಲಿ 1 ನಂಬರ್ ಕುಸ್ತಿ ಆಡಿದ್ದು ಜಯಶಾಲಿ ಮತ್ತು 3 ಕೆಜಿ ಇಟ್ಟು ಬೆಳ್ಳಿ ಗದ.
ಹ್ಞೂ. ಹಾಂ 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 ಹಾಂ. ಕೊಟ್ಟಾರ.
ಹಾಂ ರೀ.
ಇನ್ನು ಯಾವ ಮಟ್ಟದಲ್ಲಿ ಸಾಧನೆ ಮಾಡ್ಬೇಕು ಅನ್ನೋ ಆಸೆ ಐತಿ ಕುಸ್ತಿ ಒಳಗೆ?
ಇನ್ನೂ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡ್ಕೊ ಆಸೆ ಇದೆ.
ಹ್ಞೂ.
ಬಟ್ ನಮ್ಮ ದೇವ್ರು ಎಲ್ಲಿ ಇರ್ತಾನೆ ಎಲ್ಲಿ ಮುಟ್ಟಾನ ಗೊತ್ತಿದೆ. ಹಾಗೆ ಅಪ್ಪಾಜಿ ಮೇಲೆ, ನಮ್ಮ ಉಸ್ತಾದ ಮೇಲೆ, ಅವರ ಗುರು ಇರೋ ತನಕ ನಾ ಮುಂದೆ ಹೋಗ್ತಾ ಇರ್ತೀನಿ.
ಅಯ್ಯೋ, ಅವ್ರು ನಿಮ್ಮ ಊರು ಜನರ ಸಪೋರ್ಟ್ ಹೆಂಗೈತಿ ನಿಮ್ಗೆ?
ಊರ ಸಪೋರ್ಟ್ ತುಂಬ ಚೆನ್ನಾಗಿದೆ.
ಹ್ಞೂ. ಹಳೆ ಪೈಲ್ವಾನ್ರು ಏನು ಹೇಳಕ್ಕೆ ಇಷ್ಟಪಡ್ತೀವಿ? ಅವ್ರು ಕಲಿಸಿದ್ರು ಈ ಮಟ್ಟಿಗೆ ಬೆಳೆದ್ರಿ.
ಹಳ್ಳಿ
ನಿಮಗೆ ಕಲಿಸಿದ ಗುರುಗಳಿಗೆ ಏನು ಹೇಳ್ತೀರಿ?
ಅವ್ರು ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಬಟ್ ಅವ್ರಿಗೆ ಎಷ್ಟು ಹೇಳಿದ್ರು ಕಡಿಮೆನೇ ಅದು.
ಹಾಂ ಹಾಂ ಹಾಂ.
ಹಾಂ ರೀ, ಕಳಿಸಿದ ಗುರು ರವಿ ಭೀಮಪ್ಪ ಗೋಸಂಗಿ.
ನಿಮ್ಮ ಹೆಸರು?
Punch ನ್ಯೂಸ್ಗಾಗಿ ಮುಗಳಖೋಡದಿಂದ ಸಂಜಯ್ ಬಾಕುಡೆ.